ಮಹಿಳಾ ಸಿಬ್ಬಂದಿಗಳ ನಡುವೆ ಪ್ರಜ್ವಲ್. ಭಾರತಕ್ಕೆ ಬಂದ Prajwal Revanna, ಎಸ್ I T ಕಚೇರಿಗೆ ಪ್ರಜ್ವಲ್. ಜರ್ಮನಿಯಿಂದ ಭಾರತಕ್ಕೆ ಬಂದು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆದ ಪ್ರಜ್ವಲ್ ರೇವಣ್ಣರನ್ನು ಎಸ್ I T ಅವರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಏನ ಸುದ್ದಿ ನೋಡ್ಕೊಂಬರೋಣ ಬನ್ನಿ. ಪ್ರಜ್ವಲ್ ರೇವಣ್ಣರನ್ನ ಎಸ್ I T ಕಚೇರಿಗೆ ಕರೆತಂದ ಜೀಪ್ನಲ್ಲಿದ್ದವರೆಲ್ಲ ಮಹಿಳೆ ಸಿಬ್ಬಂದಿಗಳು. ಹಾಸನ ಸಂಸದ Prajwal Revanna ಅವರು ಭಾರತಕ್ಕೆ ಬಂದಿದ್ದಾರೆ. ಕಳೆದ ಮೂವತ್ನಾಲ್ಕು ದಿನಗಳಿಂದ ಜರ್ಮನಿಯಲ್ಲಿ ತಲೆಮರೆಸಿಕೊಂಡಿದ್ದ Prajwal Revanna ಅವರು ಗುರುವಾರ ಮಧ್ಯರಾತ್ರಿ ಬೆಂಗಳೂರಿನ ದೇವನಹಳ್ಳಿ ಬಳಿ ಇರುವ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದರು. Prajwal Revanna ಅವರು ವಿಮಾನ ನಿಲ್ದಾಣದಲ್ಲಿ ಇಳಿಯುವಂತಿದ್ದಲೇ ಎಸ್ I T ಅಧಿಕಾರಿಗಳು ಅವರನ್ನು ವಶಕ್ಕೆ ಪಡೆದುಕೊಂಡರು. ವಿಮಾನ ನಿಲ್ದಾಣದ ಹಿಂದಿನ ಗೇಟ್ ಮೂಲಕ Prajwal Revanna ಅವರನ್ನು ಹೊರಗೆ ಕರೆತರಲಾಯಿತು. ಪ್ರಜ್ವಲ್ರನ್ನು ಕರೆದುಕೊಂಡು ಹೋಗಲು ಮಹಿಳಾ ಸಿಬ್ಬಂದಿಯವರೇ ಈ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿದೆ, ನೀವೇ ನೋಡಿ. ರೇವಣ್ಣರನ್ನ ಎಸ್ I T ಕಚೇರಿಗೆ ಜೀಪ್ನಲ್ಲಿ ತಂದವರು ಬೇರೆ ಯಾರು ಅಲ್ಲ, ಮಹಿಳಾ ಅಧಿಕಾರಿಗಳು ಮಾತ್ರ. ಹೌದು, Prajwal Revanna ಅವರು ಇದ್ದ ಜೀಪ್ನಲ್ಲಿ ಚಾಲಕ ಹೊರತುಪಡಿಸಿದರೆ ಉಳಿದ ಐವರು ಮಹಿಳಾ ಅಧಿಕಾರಿಗಳೇ ಇದ್ದರು. ಜೀಪ್ನಲ್ಲಿ ಮಹಿಳಾ ಸಿಬ್ಬಂದಿ ಇದ್ದದ್ದು ಯಾಕೆ ಎಂಬ ಪ್ರಶ್ನೆ ಮೂಡದೆ. ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಸಂತ್ರಸ್ತರ ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಹೀಗಾಗಿ ದೌರ್ಜನ್ಯಕ್ಕೆ ಒಳಗಾದವರು ಹೆದರದೆ ಬಂದು ದೂರು ಕೊಡಿ ಎಂದು ಸಂದೇಶ ರವಾನಿಸಲು ಮಹಿಳಾ ಸಿಬ್ಬಂದಿ ಎಸ್ I T ಕಚೇರಿಗೆ ಕರೆತಂದ್ರು ಎಂಬ ಪ್ರಶ್ನೆಗೆ ಉತ್ತರ ಎಸ್ I T ನೀಡಿದೆ. ಹೌದು ವೀಕ್ಷಕರೇ, ಎಸ್ I T ಅವರು ಒಳ್ಳೆ ಒಂದು ಸಂದೇಶವನ್ನು ನೀಡಿದ್ದಾರೆ. ಮಹಿಳಾ ಸಿಬ್ಬಂದಿಗಳನ್ನು ಅವರನ್ನು ಕರೆತರಲು ನೇಮಕ ಮಾಡಿ, ಅಂದರೆ ಅವ್ರ ಮೇಲೆ, ಮಹಿಳಾ ಸಿಬ್ಬಂದಿಗಳ ಮೇಲೆ ಜವಾಬ್ದಾರಿಯನ್ನು ವಹಿಸಿ ಮಹಿಳೆಯರಲ್ಲಿ ಒಂದು ಏನಂತೀರ ನೀವು ಆಶಾಕಿರಣವನ್ನು ಮೂಡಿಸಿದ್ದಾರೆ. ಅಂದರೆ ಸಂತ್ರಸ್ತ ಮಹಿಳೆಯರು ಬಂದು ಕಂಪ್ಲೇಂಟ್ ಕೊಡಬೇಕು ಎಂಬ ಸಂದೇಶ ಕೂಡ ಈ ಒಂದು ಏನಂತೀರ ನೀವು ಕಾರ್ಯದಲ್ಲಿತ್ತು ಎಂದು ಹೇಳಲಾಗ್ತಾ ಇದೆ.